ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗ್ತಾ ಇದೆಯಾ ವಜ್ರೇಶ್ವರಿ ಅವರ ಪ್ಲ್ಯಾನ್ ಜೊತೆಗೆ ಇಲ್ಲಿ ಸತ್ಯ ಹೇಳ್ಬಿಟ್ಲ ವಜ್ರೇಶ್ವರಿ ಅವ್ರಿಗೆ. ಆ, ರಚನಾ ಜೊತೆಗೆ ಜೀವ ಮತ್ತು ರಚನಾ ಇಬ್ಬರು ಕೂಡ ರಾಜಿ ಮಾಡ್ಕೊಂಡ್ರ. ಕೃಷ್ಣ ಎಂಟ್ರಿ ಆಗ್ತಿದ್ದಾರೆ ಶೂಟಿಂಗ್ ಸ್ಪಾಟ್ಗೆ. ಜೊತೆಗೆ ಇಲ್ಲಿ ಮಾವ ಮಾಡ್ ಜೀವ ಮಾವ ಮಾಡ್ತಿರುವುದೇನು ದೊಡ್ಡ ಪಿತೂರಿನೇ ಸ್ಕೆಚ್ ಮಾಡ್ತಿದ್ದಾರೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಚನಾಗೆ ಜೀವ ಕಂಡ್ರೆ ಆಗೋದಿಲ್ಲ. ಜೀವ ಮುಖ ನೋಡಿದ್ರೆ ಮೈಯೆಲ್ಲ ಉರ್ಕೊಂಡ್ಬಿಡ್ತಾಳೆ. ಯಾವಾಗ ಅದು ತನ್ನ ಡಯಟಿಷಿಯನ್ ಅನ್ನೋ ವಿಷಯ ಗೊತ್ತಾಯಿತು, ಫುಲ್ ಕೆಂಡಾಮಂಡಲ ಆಗ್ಬಿಟ್ಲು. ಮೊದಲು ಅಮ್ಮಂಗೆ ಹೇಳಿ ಡಯಟಿಷಿಯನ್ನ ಚೇಂಜ್ ಮಾಡಿಸ್ಬೇಕು, ಯಾಕೆ ಇವನ್ನ ಇಟ್ರು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಫೋನ್ನ ಮಾಡೇ ಬಿಟ್ಲು ಅಮ್ಮಂಗೆ. ಆದರೆ ಅದರ ನಡುವೆ ಇಲ್ಲಿ ದೊಡ್ಡಪ್ಪ ಬಂದಿದ್ದ, ತಂಗಿ ಎಲ್ರಿಗೂ ಕೂಡ ವಿಷಯ ಹೇಳಿದ್ರು. ಮೊದಲು ರಚನಾನ ಕಾಲ್ ಮಾಡೋದು ತಡೀರಿ, ಯಾಕಂದರೆ ಈ ವಿಷಯ ವಜ್ರೇಶ್ವರಿ ಅವ್ರಿಗೆ ಗೊತ್ತಿಲ್ಲ ಅಂತ. ಅದಕ್ಕೋಸ್ಕರನೇ ಇಲ್ಲಿ ರಚನಾ ತಂಗಿ ಬಂದಿದ್ದೆ. ಅಕ್ಕ ಕಾಲ್ ಮಾಡ್ತಿದ್ದಾಗ ಕಾಲ್ ಕಟ್ ಮಾಡಿಬಿಡ್ತಾಳೆ. ಏನು ಮಾಡ್ತಿದ್ಯಾ ನೀನು, ಯಾಕೆ ಕಾಲ್ ಕಟ್ ಮಾಡಿದೆ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ನೀನು ವಜ್ರೇಶ್ವರಿ ಅತ್ತೆಗೆ ಏನು ಕೂಡ ಹೇಳಬಾರ್ದು ಅಂತ ಹೇಳ್ತಿದ್ದಾಳೆ. ಯಾಕೆ ಏನು ಅಂದಾಗ ಇಲ್ಲಿ ಜೀವ ಕೆಲಸ ಮಾಡ್ತಿರೋದು ವಜ್ರೇಶ್ವರಿ ದೊಡ್ಡಮ್ಮಂಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಅಮ್ಮಂಗೆ ಇದು ಯಾವ ವಿಷಯ ಕೂಡ ಗೊತ್ತಿಲ್ವಾ, ಅಮ್ಮಂಗೆ ಗೊತ್ತಿಲ್ಲದೆ ಇವನ್ನ ಅಪಾಯಿಂಟ್ ಮಾಡಿದಾರ ನನಗೆ ದೊಡ್ಡಪ್ಪ ಅಂತ ಕೇಳ್ತಿದ್ದಾಳೆ ರಚನಾ. ಹೌದು, ಯಾಕೆ ಅಂದರೆ ಅದಕ್ಕೆಲ್ಲ ಕಾರಣ ಕೃಷ್ಣ, ಕೃಷ್ಣನ್ಗೋಸ್ಕರ, ಯಾಕಂದರೆ ಅದಕ್ಕೂ ಕೂಡ ನೀನೇ ರೀಸನ್ನು ಅಂತ ಹೇಳ್ತಾಳೆ ತಂಗಿ. ಏನು ಹೇಳ್ತಿದ್ಯಾ ನೀನು, ನಾನು ರೀಸನ್ನ ಹೇಗೆ ಅಂತ ಕೇಳಿದ್ದಕ್ಕೆ ಹೇಗೆ ಅಂತ ಕೇಳ್ತಿದ್ಯಲ್ಲ ನೀನು, ಕೃಷ್ಣನ ಇಟ್ಕೊಂಡಿದ್ದೆ, ಜೊತೆಗೆ ಆ ಕಡೆ ಟ್ರಕ್ಗೆ ಆಕ್ಸಿಡೆಂಟ್ ಆಗಿ ಟ್ರಕ್ಕು ಹಾಳಾಗಿದೆ, ಹಾಗಾಗಿ ರಿಪೇರಿ ಕೊಟ್ಟಿದ್ದಾರೆ, ಅದನ್ನು ಮಾಡಿಸೋಕ್ಕೂ ಕಷ್ಟ ಆಗ್ತದೆ, ಅದಕ್ಕೋಸ್ಕರನೇ ಇಲ್ಲಿ ಕೃಷ್ಣನಿಗೋಸ್ಕರ ಕೆಲಸ ಸೇರ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ನಾನು ಎಂಥವಳು, ಕೃಷ್ಣನ ಮೇಲೆ ಪ್ರಾಣನ ಇಟ್ಕೊಂಡಿದ್ದೀನಿ, ಆದರೆ ಕೃಷ್ಣನ ಬಗ್ಗೆ ಯೋಚನೆನೇ ಮಾಡದೆ ಕೋಪಕ್ಕೆ ಬುದ್ಧಿ ಕೊಟ್ಟು ಜೀವ ಕೆಲಸ ಹೋಗುವ ಹಾಗೆ ಮಾಡಿಬಿಡ್ತಿದ್ದಲ್ಲ ಅಂತ ಹೇಳ್ತಿದ್ರೆ, ಯಾಕಕ್ಕ ನಿನಗೆ ಅಷ್ಟೊಂದು ಕೋಪ ಅವ್ರ ಮೇಲೆ ಅಂತ ತಂಗಿ ಕೇಳ್ತಿದ್ರೆ, ಯಾಕೆ ಅಂದರೆ ನನಗೆ ಅವ್ರ ಮುಖ ನೋಡಿದ್ರೆ ಉರ್ದೋಗ್ಬಿಡುತ್ತೆ, ಅವತ್ತು ಹೇಗೆಲ್ಲ ಆಡ್ಬಿಟ್ರು ನೋಡು, ನನಗೆ ಅವ್ರು ಕಂಡ್ರೇನೆ ಆಗಲ್ಲ, ಹೆಂಗೆ ವಟ ವಟ ಅಂತ ಮಾತಾಡ್ತಾರೆ, ಜೊತೆಗೆ ನೂರ ಕಾಗೆಗಳು ಕಿರ್ಚುತ್ತಲ್ಲ ಆ ರೀತಿ ಒಬ್ಬನೇ ಮಾತಾಡ್ತಿದ್ರೆ ಇರಿಟೇಟ್ ಆದಾಗೆ ಸೌಂಡ್ ಕೇಳಿಸುತ್ತೆ ಅಂತ ಇಲ್ಲಿ ಆರಾಧನಾ ಹೇಳ್ತಿದ್ರೆ, ಅಲ್ಲಿ ಸಾರಿ ರಚನಾ ಹೇಳ್ತಿದ್ರೆ ಅಲ್ಲಿ ಜೀವ ಕೂಡ ರಚನಾ ಬಗ್ಗೆ ಏನಪ್ಪ ಯಾವ ರೀತಿ ಗಯ್ಯಾಳಿ ಗಯ್ಯಾಳಿ ಥರ ಆಡ್ತಾರೆ, ಯಾಕೆ ಈ ರಚನಾ ಕಂಡ್ರೆ ನಂಗೆ ಆಗೋದೇ ಇಲ್ಲ ಅಂತ ಅವರು ಕೂಡ ರಚನಾ ಬಗ್ಗೆನೇ ಮಾತನಾಡ್ಕೋತಿರ್ತಾರೆ. ಅಷ್ಟರಲ್ಲಿ ದೊಡ್ಡಪ್ಪ ಬರ್ತಾರೆ. ಯಾಕಪ್ಪ ಏನು ಯಾಕೆ ನಿನಗೆ ಈ ರೀತಿ ಅಂತ ಕೇಳ್ತಿದ್ರೆ, ಸಾರಿ ಸರ್, ಇನ್ನು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನನ್ನಿಂದ ಅಂತ ಜೀವ ಹೇಳ್ತಿದ್ದಾರೆ. ಹಾಗಲ್ಲಪ್ಪ, ಯಾಕಪ್ಪ ನನಗೆ ರಚನಾ ಕಂಡ್ರೆ ಆಗೋದಿಲ್ಲ ಅಂತ ಕೇಳಿದಾಗ, ಯಾಕೆ ಅಂದರೆ ದೇವಸ್ಥಾನದಲ್ಲಿ ಹೇಗೆಲ್ಲ ಮಾತಾಡಿದ್ರು ನೋಡಿದ್ರ ಅಂತ ಹೇಳ್ತಿದ್ರೆ, ದೇವಸ್ಥಾನದಲ್ಲಿ ಆ ರೀತಿ ಮಾತಾಡಿದ್ಲು ಅನ್ನೋದನ್ನು ಮಾತ್ರ ನೋಡ್ತಾ ಇದ್ಯಾ, ಅದಕ್ಕೂ ಏನೋ ಸಮಯ ಸಂದರ್ಭ ಇರತ್ತಲ್ವ, ಅದಕ್ಕೆ ಅವಳು ಆ ರೀತಿ ನಡ್ಕೊಂಡಿರ್ತಾಳಲ್ವ, ಯಾಕೆ ಹೇಳು? ಆದರೆ ಕೃಷ್ಣನ ಕಾಪಾಡಿದ್ದು ಅವಳೇ ಅಲ್ವಾ, ಅದನ್ನು ಯಾಕೆ ನೀನು ಯೋಚನೆ ಮಾಡ್ತಾ ಇಲ್ಲ ಅಂತ ದೊಡ್ಡಪ್ಪನ ಕೇಳಿದ ತಕ್ಷಣ ಹೌದು ನೀವು ಹೇಳ್ತಿರೋದು ಕೂಡ ನಿಜಾನೇ, ಕೃಷ್ಣನ್ ಕಾಪಾಡಿದ್ದು ಅವರೇನೆ ಅಂತ ಹೇಳ್ತಿದ್ದಾರೆ. ಹೌದು, ನೀನೆಲ್ಲಿ ಹೋಗಿದ್ದೆ ಅವತ್ತು? ಅವತ್ತು ಅವಳು ಇಲ್ಲದೆ ಇದ್ದಿದ್ರೆ ಕೃಷ್ಣ ನನ್ನ ಕತೆ ಏನಾಗ್ತಿತ್ತು ಅಂತ ಗೊತ್ತಾ ಅಂದಾಗ ಅದು ಹೇಳೋಕ್ಕಾಗೋದಿಲ್ಲ ಅಂತ ಘಟನೆನ ನೆನಪು ಮಾಡ್ಕೊಂಡ್ಬಿಡ್ತಾರೆ ಇಲ್ಲಿ ಜೀವ. ಅಲ್ವಾ, ನಿನಗೆ ಹೇಗೆ ಕೆಲವೊಂದು ಘಟನೆಗಳನ್ನ ಹೇಳೋಕ್ಕಾಗೋದಿಲ್ವೋ ಹಾಗೆ ಅವಳಿಗೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನಡ್ಕೊಂಡಿದ್ದ ವಿಷಯ ಯಾಕೆ ಅನ್ನೋದನ್ನ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ರಚನಾ ಮತ್ತೆ ಜೀವ ಇಬ್ರು ಕೂಡ ಭೇಟಿ ಆಗ್ತಾರೆ. ರಚನಾ ಜೀವ ಹತ್ರ ಸಾರಿ ಕೇಳ್ತಿದ್ರೆ ಇಲ್ಲಿ ಜೀವ ರಚನಾ ಹತ್ರ ಸಾರಿ ಕೇಳ್ತಿದ್ದಾರೆ, ಇಬ್ರು ಕೂಡ ಸಾರಿ ಕೇಳ್ತಾರೆ. ಅದಕ್ಕೂ ಮೊದಲು ಇಲ್ಲಿ ಕೃಷ್ಣ ಮತ್ತೆ ಗುಂಡು ಹಾಗೆ ಇಲ್ಲಿ ಬಾಲ ಮೂವರು ಕೂಡ ರಚನನ ನೋಡಬೇಕು ಅಂತ ಬರ್ತಿದ್ದಾರೆ. Because ಕಾಲ್ ಮಾಡಿರ್ತಾರೆ ಕೃಷ್ಣನ. ಏನಿದು ಕೃಷ್ಣ, ನಿನಗೋಸ್ಕರ ನಾನು ಫೋನ್ ತೊಗೊಂಡೆ, ಅಮ್ಮನ ಹತ್ರ ಫೈಟ್ ಮಾಡಿ, ಆದರೆ ನೀನು ಕಾಲೇ ಮಾಡಲಿಲ್ವಲ್ಲ ಅಂತ ರಚನಾ ಮುದ್ದು ಕೃಷ್ಣನ ಜೊತೆ ಮಾತಾಡ್ತಿದ್ರೆ ಇಲ್ಲಿ ಕೃಷ್ಣ ಕೂಡ ಈಗ ನಾನು ಕಾಲ್ ಮಾಡಿದ್ದೀನಲ್ವ, ಸಾರಿ ನಾನು ಬರಲಾ ಅಂತ ಕೇಳಿದಕ್ಕೆ ಖಂಡಿತ ಬಾ, ಲೊಕೇಶನ್ ಕಳಿಸ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಲೊಕೇಶನ್ ಕಳಿಸಿರ್ತಾರೆ. ಹಾಗಾಗಿ ಗುಂಡು ಮತ್ತು ಇಲ್ಲಿ ಕೃಷ್ಣ ಬಾಲ ಮೂವರು ಕೂಡ ಆಟೋ ಹತ್ಕೊಂಡು ಶೂಟಿಂಗ್ ಸ್ಪಾಟ್ ಕಡೆ ಬರ್ತಿದ್ದಾರೆ. ಜೊತೆಗೆ ಇಲ್ಲಿ ಶೂಟಿಂಗ್ ಸ್ಪಾಟ್ ಕಡೆ ಬರ್ತಿರೋ ವಿಷಯನ ಇಲ್ಲಿ ರಚನಾ ಜೀವಾಗೆ ಮುಟ್ಟಿಸ್ಬೇಕಾಗಿದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನನ್ನಿಂದ ಕೂಡ ತೊಂದರೆ ಆಯಿತು, ಕೃಷ್ಣಗೋಸ್ಕರ ನೀವಿಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ರ, ಸಾರಿ ಅಂತ ಹೇಳ್ಬೇಕಿದ್ರೆ ನೀವು ಕೃಷ್ಣನ್ ಕಾಪಾಡ್ದವರು, ನಿಮ್ಮ ಬಗ್ಗೆ ನಾನು ಈ ರೀತಿ ಮಾತನಾಡಬಾರ್ದಿತ್ತು ಅಂತ ಜೀವ ಸಾರಿ ಕೇಳ್ತಿದ್ದಾರೆ. ಇವರಿಬ್ಬರನ್ನ ನೋಡಿ ಅಲ್ಲಿ ರಚನಾ ತಂಗಿ ಮತ್ತು ದೊಡ್ಡಪ್ಪ ಇಬ್ರು ಕೂಡ ಖುಷಿ ಪಡ್ತಿದ್ರೆ, ಈ ಕಡೆ ನಾವಿಬ್ರು ಕೂಡ ಫ್ರೆಂಡ್ಸ್ ಆಗಿರೋಣವ ಕೃಷ್ಣನ್ ಮುಂದೆ ಕೃಷ್ಣ ಬಂದಾಗ ಅಂತ ಹೇಳಿದ ತಕ್ಷಣ ಇಲ್ಲಿ ರಚನಾ ಜೀವ ಶಾಕ್ ಆಗ್ಬಿಡ್ತಾರೆ. ಏನು ಹೇಳ್ತಿದ್ರೆ, ಕೃಷ್ಣ ಎಲ್ಲಿಗೆ ಬರೋದು, ಅವಳು ಯಾಕೆ ಇಲ್ಲಿಗೆ ಬರ್ತಾಳೆ ಅಂದಾಗ ನಾನು ಕರೆಸ್ತಾ ಇದ್ದೀನಲ್ಲ ಅಂತ ಹೇಳಿದ ತಕ್ಷಣ ಹೇಗೆ ಕರೆಸ್ತೀರಾ ನೀವು, ಇಲ್ಲ ಕೃಷ್ಣ ಬರುವುದಿಲ್ಲ, ನಾನು ಅವಳಪ್ಪ, ನಾನು ಹೇಳಿದ್ರೆ ಮಾತ್ರ ಅವಳು ಬರಬೇಕು, ಅವಳು ಯಾಕೆ ಇಲ್ಲಿಗೆ ಬರಬೇಕು ಅಂತ ಇಬ್ರು ನಡುವೆ ಮತ್ತೆ ಜಗಳ ಶುರು ಆಗ್ಬಿಡುತ್ತೆ. ಏನು ದೊಡ್ಡಪ್ಪ, ಈಗ ತಾನೇ ಇಬ್ರು ಚೆನ್ನಾಗಿದ್ರು, ಆಲ್ರೆಡಿ ಜಗಳ ಮಾಡ್ಕೋತಿದಾರಲ್ಲ ಅಂತ ಇಲ್ಲಿ ರಚನಾ ತಂಗಿ ಕೂಡ ಹೇಳ್ತಿದ್ದಾಳೆ. ನಂತರ ಇಬ್ರು ಸಿಟ್ಟು ಮಾಡ್ಕೊಂಡು ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಟೈಗರ್ಗೆ ಕಾಲ್ ಮಾಡಿದ್ದಾರೆ ವಜ್ರೇಶ್ವರಿ ಅವರು, ಏನು ಎಲ್ಲ ಸರಿಯಾಗಿ ಹೋಗ್ತಿದ್ಯಾ ಅಂದಾಗ ಅಶ್ವಿನ್ ಸರ್ ಬಂದು ಇಲ್ಲಿ ಸ್ವಲ್ಪ ಮೆಸ್ಅಪ್ ಮಾಡಿಬಿಟ್ರು, ಹಾಗಾಗಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾರೆ ರಚನಾ ಮೇಡಮ್ ಅಂತ ಹೇಳ್ತಾರೆ. ಏನಾಯಿತು ಏನು ಅಂದಾಗ ನಡೆದಿದ್ದ ಎಲ್ಲ ಘಟನೆನ ಕೂಡ ಟೈಗರ್ ವಿವರಿಸ್ತಾರೆ. ಸರಿ ಆಯಿತು, ಅಶ್ವಿನ್ ಜೊತೆ ನಾನು ಮಾತಾಡ್ತಿದ್ದೀನಿ, ಆದರೆ ಜೀವ ಯಾರು ಕೂಡ ಆ ಕಡೆ ತಲೆ ಸುಳಿದಿಲ್ಲ ಅಲ್ವಾ ಅಂತ ಹೇಳಿದಾಗ ಒಂದು ಕ್ಷಣ ಟೈಗರ್ಗೆ ಜೀವ ನೋಡಿದ್ದು, ಬೆಂಬಿಡದೆ ಓಡಿಸ್ಕೊಂಡು ಹೋಗಿದ್ದು, ನಂತರ ಕಾಣೆ ಆಗಿದ್ದು ಎಲ್ಲ ಕೂಡ ನೆನಪಾಗತ್ತೆ. ತದನಂತರ ಇಲ್ಲ ಹೇಳಿದ್ರೆ ಸಿಕ್ಕಾಕೊಂಡು ಬೈಸ್ಕೋಬೇಕಾಗತ್ತೆ ಅಂತ ಅನ್ಕೊಳುತ್ತ ಟೈಗರ್, ಇಲ್ಲ ನಾನು ನೋಡೇ ಇಲ್ಲ, ಅವ್ರು ಯಾರು ಕೂಡ ಇಲ್ಲಿ ಬಂದಿಲ್ಲ ಅಂತ ಸುಳ್ಳು ಹೇಳ್ತಾರೆ. ಈ ಜೀವ ಬರೀ ವಜ್ರೇಶ್ವರಿ ಮೇಡಮ್ಗಲ್ಲ ನನಗೂ ಕೂಡ ಕಾಟ ಕೊಡ್ತಿದ್ದಾನೆ ಅಂತ ಅನ್ಕೋತಿದ್ದಾರೆ ಇಲ್ಲಿ ಟೈಗರ್ ಕೂಡ. ನಂತರ ಎಲ್ಲ ಕಡೆ ಜೀವನ ಹುಡುಕ್ತಾ ಇದ್ರೆ ಈ ಕಡೆ ಬಾಲ ಅವರು ಕೃಷ್ಣ ಮತ್ತೆ ಗುಂಡನ ಕರ್ಕೊಂಡಿದ್ದೆ ಶೂಟಿಂಗ್ ಸ್ಪಾಟ್ಗೆ ಬಂದೇ ಬಿಡ್ತಾರೆ. ಆ ಕಡೆ ಜೀವ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಏನಪ್ಪ ಏನು ಏನು ಮಾಡಲಿ, ಆ ಬಾಲಂಗೆ ಕೃಷ್ಣ ಮತ್ತು ರಚನಾ ಮೇಡಮ್ ವಿಷಯ ಎರಡೂ ಕೂಡ ಹೇಳಿಲ್ಲ, ಅವನೇನಾದರೂ ಈ ವಿಷಯ ಗೊತ್ತಾಗ್ಬಿಟ್ರೆ ನನ್ನ ಹರಿದು ಮುಕ್ಬಿಡ್ತಾನೆ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಅಯ್ಯೋ ಏನಂತೆ ಬಾಲಂಗೆ ಕಾಲ್ ಮಾಡಿ ಆ ಕೃಷ್ಣನ ಬ್ಯುಸಿ ಆಗಿಡು ಅಂತ ಹೇಳಿದ್ರೆ ಮುಗೀತಲ್ಲ, ನಾನೇ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಬಾಲಂಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ಬಾಲ ಪಿಕ್ ಮಾಡ್ತಿಲ್ಲ. ಆ ಕಡೆ ಟೈಗರ್ ಜೀವಾನ ಹುಡ್ಕೊಂಡು ಬರ್ತಿದ್ದಾರೆ. ಇನ್ನೇನೋ ಟೈಗರ್ ಜೀವಾನ ನೋಡಬೇಕು. ಅಷ್ಟರಲ್ಲಿ ಇಲ್ಲಿ ರಚನಾ ಕೈ ಹಿಡ್ಕೊಂಡು ಎಳ್ಕೊಂಡ್ಬಿಡ್ತಾಳೆ. ಯಾಕೆ ಏನು ಅಂದಾಗ ನೋಡಿ ಅಲ್ಲಿ ಟೈಗರ್ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಫೋನ್ ರಿಂಗ್ ಆಗಿಬಿಡುತ್ತೆ. ತಕ್ಷಣ ಟೈಗರ್ಗೆ ಅನುಮಾನ ಬಂದ್ಬಿಡುತ್ತೆ. ಅಷ್ಟರಲ್ಲಿ ಈ ಕಡೆ ರಚನಾ ಬಾಯ್ನ ಹಾಗೆ ಕ್ಲೋಸ್ ಮಾಡಿಬಿಡ್ತಾರೆ. ಹೀಗೆ ಕಣ್ಕಣ್ಣ ಸಲಿಗೆ ಜೊತೆ ಇಲ್ಲಿ ಜೀವ ಮತ್ತು ರಚನಾ ನಡುವೆ ಪ್ರೀತಿ ಚಿಗುರೊಡೀತದೆ ಅಂತ ಹೇಳ್ಬೋದು. ತದನಂತರ ಈ ಕಡೆ ಟೈಗರ್ ಹೋಗ್ತಿದ್ದಾಗೆ ಈ ಕಡೆ ಜೀವ ಒಂದು ಸೈಡು, ರಚನಾ ಒಂದು ಸೈಡು. Thanks ನನ್ನನ್ನು ಆ ಟೈಗರ್ ನೋಡದೇ ಇರೋ ಹಾಗೆ ಮಾಡೋದಕ್ಕೆ ಅಂತ ಇಲ್ಲಿ ಜೀವ thanks ಹೇಳ್ತಾ ಇದ್ರೆ, ಈ ಕಡೆ ರಚನಾ ಹೋಗಬೇಕಾಗಿರೋ ದಾರಿ ಹೋಗದೆ ಇನ್ಯಾವುದೋ ದಾರಿಗೆ ಹೋಗ್ತಿದ್ರೆ, ಜೀವ ಕೂಡ ಹೋಗಬೇಕಾಗಿರೋ ದಾರಿಗೆ ಹೋಗದೆ ಇನ್ಯಾವುದೋ ದಾರಿಗೆ ಹೋಗ್ತಿದ್ದಾರೆ. ಫೈನಲಿ ಆಮೇಲೆ ಅವರವರ ವೇಯಲ್ಲಿ ಹೋಗ್ತಾರೆ. ನಂತರ ಕೃಷ್ಣ ಗುಂಡು ಬಾಲ ಜೊತೆ ಬಂದಿದ್ದಾರೆ. ಇನ್ನೂ ಕೂಡ ಬಾಲ ಗೊತ್ತಿಲ್ಲ ಸೂಪರ್ ಸ್ಟಾರ್ ರಚನಾನ ಭೇಟಿ ಮಾಡೋಕೆ ಬಂದಿದ್ದೀನಿ ಅಂತ. ಫೈನಲಿ ಪಿಂಕು ಬರ್ತಾರೆ. ಎಸ್ ಸತಿ ನಿಂಗೆ ಕಾಲ್ ಮಾಡೋದು ಅಂತ ಹೇಳ್ತಿದ್ರೆ, ಹೇಗಿದ್ರ ಅಂದಾಗ ನಾನು ಸೂಪರ್ ಆಗಿದ್ದೀನಿ, ಅಲ್ಲಿ ಸೂಪರ್ ಸ್ಟಾರ್ ಕಾಯ್ತಿದ್ದಾರೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ನಿಮಗೆ ಎಷ್ಟು ಸತಿ ಕಾಲ್ ಮಾಡೋದು ಬಾಲು ಮಾಮ ಅಂದಾಗ, ನಾನು ಯಾಕೆ ಬಾಲು ಮಾಮ, ಕೃಷ್ಣ ನನ್ನ ಮಾವ ಆಗಬೇಕು ಅದಕ್ಕೆ ಬಾಲು ಮಾಮ ಅಂತ ಕರೀತಾರೆ, ನೀವು ಯಾಕೆ ಕರಿತೀರಾ ಅಂದಾಗ ಸರಿ ಆಯಿತು ಬಾಲು ಮಾಮ ಬನ್ನಿ ಸೂಪರ್ ಸ್ಟಾರ್ ನೋಡೋರಂತೆ ಅಂದಾಗ ಯಾವ ಸೂಪರ್ ಸ್ಟಾರು ಏನು ಅಂತ ಕೇಳ್ತಿದ್ದಾರೆ ಇಲ್ಲಿ ಬಾಲ ಅವರು. ಸೂಪರ್ ಸ್ಟಾರ್ ಅಂದರೆ ನಮ್ಮ ರಚನಾ ಮೇಡಮ್ ಸೂಪರ್ ಸ್ಟಾರ್ ಅಂತ ಹೇಳ್ತಿದ್ರೆ ಪಿಂಕು ಆ ಕಡೆ ಹಾಯ್ ಅಂತಿದ್ದಾಳೆ. ಈ ಕಡೆ ಜೀವ ಮಾವ ಕೃಷ್ಣನ್ ಸ್ಕೂಲಿಂದ ಯಾವುದೋ ಟೀಚರ್ಗೆ ದುಡ್ಡು ಕೊಟ್ಟು ಯಾವುದೋ ಡಾಕ್ಯುಮೆಂಟ್ಸ್ನ ತರಿಸ್ಕೊಂಡಿದ್ದಾರೆ. ಈ ಒಂದು ಡಾಕ್ಯುಮೆಂಟ್ಸ್ ತುಂಬಾ ಅಮೂಲ್ಯವಾದದ್ದು, ಇದರಿಂದ ಕೃಷ್ಣನ್ ಫ್ಯೂಚರೇ ಬದಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದನ್ನು ಕೃಷ್ಣನ್ ಕಸ್ಟಡಿ ಅನ್ನೋ ಫೈಲಲ್ಲಿ ಇಂಪಾರ್ಟೆಂಟ್ ಫೈಲ್ ಇದನ್ನು ಕೂಡ ಇಡೀ ಅಂತ ತಮ್ಮ ಲಾಯರ್ ಅಸಿಸ್ಟೆಂಟ್ಗೆ ಕೊಟ್ಟಿದ್ದಾರೆ. ತದನಂತರ ದೇವರಾಜ್ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಬನ್ನಿ ದೇವರಾಜ್ ಕೂತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಜೀವ ಮಾವ. ಹಾಗಿದ್ರೆ ದೇವರಾಜ್ ಜೊತೆ ಸೇರಿಕೊಂಡು ಜೀವ ಮಾವ ಏನು ಮಾಡೋಕೆ ಮುಂದಾಗ್ತಿದ್ದಾರೆ, ಏನಿರ್ಬೋದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.